ಮಕ್ಕಳೇ, ವಿಶ್ವಾಮಿತ್ರ, ಅಂಬರೀಷ ರಾಜ, ರುಚಿಕ ಮಹಾಮುನಿಗಳ ಮಗ, ಇವರ ಕುರಿತಾದಂತಹ ಒಂದು ಕತೆ ಇದೆ. ಇವತ್ತು ಅದನ್ನು ನಿಮಗೆ ನಾನು ಹೇಳೋಣ ಅಂತ.
ಓಹೋ, ಇವತ್ತು ವಿಶ್ವಾಮಿತ್ರ ಕಥೆನಾ?
ಇರ್ಲಿ ಇರ್ಲಿ, ಆ ಕತೆನೇ ಹೇಳು.
ಸರಿ, ಹಾಗಾದರೆ ಈ ಕತೆನೂ ಸ್ವಾರಸ್ಯಕರವಾಗಿದೆ. ವಿಶ್ವಾಮಿತ್ರರು ತಾನು ಬ್ರಹ್ಮರ್ಷಿ ಆಗಬೇಕು ಅನ್ನುವಂತಹ ಮಹತ್ವಾಕಾಂಕ್ಷೆಯನ್ನು ಹೊತ್ತು ಅನೇಕ ಸಲ ಕಠಿಣ ತಪಸ್ಸನ್ನು ಕೈಗೊಂಡ್ರು ಅನ್ನೋದನ್ನು ಈ ಹಿಂದಿನ ಕತೆಗಳಲ್ಲಿ ನೀವೆಲ್ಲ ಈಗಾಗಲೇ ಕೇಳಿದ್ದೀರ. ಅದಕ್ಕೆಲ್ಲ ಅನೇಕ ವಿಘ್ನಗಳು ಬಂದು ತಪಸ್ಸು ಅರ್ಧಕ್ಕೆ ನಿಂತುಬಿಡ್ತಾ ಇತ್ತು. ದಕ್ಷಿಣ ದಿಕ್ಕಿನಲ್ಲಿ ಹೋದಾಗ ತ್ರಿಶಂಕುವಿನ ಮನೋ ಕೋರಿಕೆಯನ್ನು ಈಡೇರಿಸೋಕೆ ಪಣತೊಟ್ಟ ವಿಶ್ವಾಮಿತ್ರರು ಆ ಕಾರ್ಯದಲ್ಲಿ ಸಫಲರೇನೋ ಆಗ್ತಾರೆ. ಆದರೆ ಆ ಕಾರ್ಯದಲ್ಲಿ ಅವರ ತಪಶ್ಶಕ್ತಿ ಕಳೆದು ಹೋದದ್ದು ಆಮೇಲೆ ಅವರಿಗೆ ತಿಳಿದು ಬರುತ್ತೆ. ಆಗ ಅವರು ಪಶ್ಚಿಮದತ್ತ ಪ್ರಯಾಣ ಮಾಡ್ತಾ ತಪಸ್ಸನ್ನು ಸಿದ್ಧಿಸಿಕೊಳ್ಳೋಕೆ ಅನುಕೂಲಕರವಾದಂತಹ ಒಂದು ಸುಂದರ ಪ್ರದೇಶವನ್ನು ಹುಡುಕ್ತಾ ಮುಂದೆ ಹೋಗ್ತಾರೆ. ಆಗ ಅವರು ಪುಷ್ಕರ ಅನ್ನುವ ಒಂದು ಸ್ಥಳಕ್ಕೆ ಬರ್ತಾರೆ. ಅದೇ ತನ್ನ ಮುಂದಿನ ತಪಸ್ಸಿಗೆ ಪ್ರಶಸ್ತವಾದ ಸ್ಥಳ ಅಂತ ತಿಳಿದು ತಪಸ್ಸಿಗಾಗಿ ಅಲ್ಲೇ ಕುತ್ಕೋತಾರೆ. ಆಗ ಅಯೋಧ್ಯೆಯ ರಾಜ ಅಂಬರೀಷನಾಗಿದ್ದ. ಅಂಬರೀಷ ಒಬ್ಬ ಪ್ರಜಾಪ್ರಿಯ ಮತ್ತು ಪ್ರಜಾರಕ್ಷಕನಾಗಿದ್ದ. ತನ್ನ ರಾಜ್ಯದಲ್ಲಿ ಸಮೃದ್ಧಿ ನೆಲೆಸೋಕೆ ಆತ ಅನೇಕ ಕಾರ್ಯಗಳನ್ನು ಕೈಗೊಳ್ತಾ ಇದ್ದ. ಒಮ್ಮೆ ಅವನಿಗೆ ತಾನು ತನ್ನೆಲ್ಲ ಪ್ರಜೆಗಳ ಸಮೇತನಾಗಿ ಸ್ವರ್ಗಕ್ಕೆ ಹೋಗಬೇಕು ಅನ್ನೋ ಆಸೆ ಉದ್ಭವಿಸುತ್ತೆ. ಅದಕ್ಕಾಗಿ ಯಜ್ಞವೊಂದನ್ನು ಕೈಗೊಳ್ಳೋಕ್ಕೆ ಆತ ತಯಾರಿ ನಡೆಸ್ತಾನೆ. ಅವನ ಅಪೇಕ್ಷೆಯ ಪ್ರಕಾರ ಯಾಗ ನಡೆಯುತ್ತೆ ಕೂಡ. ಆದರೆ ಅವನು ಅಂದುಕೊಂಡಂತಹ ಫಲ ಮಾತ್ರ ಅವನಿಗೆ ದೊರೆಯೋದಿಲ್ಲ. ಆಗ ರಾಜ ಅಂಬರೀಷನಿಗೆ ಋಷಿಮುನಿಗಳು, ಗುರು ಹಿರಿಯರು ಬಲಿಕ್ರಮವನ್ನು ಯಾಗದಲ್ಲಿ ನೀಡಬೇಕು. ಅದಕ್ಕಾಗಿ ಸರ್ವ ರೀತಿಯಲ್ಲೂ ಯೋಗ್ಯವಾದ ಅಶ್ವವನ್ನು, ಅಂದರೆ ಕುದುರೆ ಒಂದನ್ನು ಬಲಿ ನೀಡಬೇಕು. ಆಗ ನಿನ್ನ ಮನೋಕಾಮನೆ ಈಡೇರುತ್ತೆ ಅಂತ ಮಾರ್ಗದರ್ಶನ ಮಾಡ್ತಾರೆ. ಸರಿ, ಅವರ ಮಾತಿನ ಪ್ರಕಾರ ಒಂದು ಸುಂದರ ಮತ್ತು ಯೋಗ್ಯವಾದ ಅಶ್ವವನ್ನು ಯಾಗದ ನಂತರ ಬಲಿ ಕೊಡೋಕ್ಕಾಗಿ ತರಲಾಗುತ್ತೆ. ಇದನ್ನೆಲ್ಲ ನೋಡ್ತಾ ಇದ್ದ ದೇವತೆಗಳಿಗೆ ತುಂಬ ಹೆದರಿಕೆ ಆಗುತ್ತೆ. ತಮ್ಮ ದೇವ ಪದವಿಗಳಿಗೆ ಇಂತಹ ಮಾನವರಿಂದ ಸಂಚಕಾರ ಬರ್ಬೋದು ಅಂತ ತಿಳಿದ ದೇವತೆಗಳು ಆ ಅಶ್ವವನ್ನು ಕದ್ದೊಯ್ತಾರೆ. ಯಾಗ ಅರ್ಧಕ್ಕೆ ನಿಂತುಬಿಡುತ್ತೆ. ಯಾಗ ಅರ್ಧಕ್ಕೆ ನಿಂತಿದ್ರಿಂದ ಬೇಸರಗೊಂಡ ಅಂಬರೀಷ ಆ ಯಾಗದ ಕುದುರೆಯನ್ನು ಹುಡುಕಿ ತರೋಕೆ ತನ್ನೆಲ್ಲ ಸೈನಿಕರನ್ನು ನಾಲ್ಕೂ ದಿಕ್ಕಿನ ಕಡೆಗೆ ಕಳಿಸ್ತಾನೆ. ಕುದುರೆ ಮಾತ್ರ ಅವರಿಗೆ ಸಿಗೋದೇ ಇಲ್ಲ. ಪುನಃ ಗುರುಗಳು ಋಷಿ ಮುನಿಗಳಲ್ಲಿ ಪರಾಮರ್ಶೆ ಮಾಡಲಾಗಿ ಒಂದೊಮ್ಮೆ ಬಲಿಪೀಠಕ್ಕೆ ಗೊತ್ತುಪಡಿಸಿದಂತಹ ಅಶ್ವ ಸಿಗದೆ ಹೋದಲ್ಲಿ ಪ್ರಾಂಜಲ ಮನಸ್ಸಿನ, ಅಂದರೆ ಶುದ್ಧ ಮನಸ್ಸಿನ ಪವಿತ್ರಾತ್ಮ ಹೊಂದಿರುವಂತಹ ಪುಣ್ಯ ಪುರುಷನನ್ನು ಬಲಿ ನೀಡ್ಬೋದು ಅಂತ ಅವರು ಪರಿಹಾರವನ್ನು ಸೂಚಿಸ್ತಾರೆ. ಆಗ ಅಂಬರೀಷ ಬೇಸರದಿಂದ ತಾನೇ ಅಶ್ವವನ್ನು ಹುಡುಕ್ತಾ ಹುಡುಕ್ತಾ ಪಶ್ಚಿಮ ದಿಕ್ಕಿನತ್ತ ಹೋಗ್ತಾನೆ. ಹಾಗೆ ಹುಡುಕ್ತಾ ಬರ್ತಾ ಇರಬೇಕಾದ್ರೆ ಆತನಿಗೆ ರುಚಿಕ ಮಹಾಮುನಿಯ ಆಶ್ರಮ ಸಿಗುತ್ತೆ. ಅಂಬರೀಷ ಆಶ್ರಮದ ಒಳಗೆ ಹೊಕ್ಕು ರುಚಿಕ ಋಷಿಗಳಿಗೆ ವಂದಿಸಿ ತನ್ನೆಲ್ಲ ಸಂಕಷ್ಟವನ್ನು ಹೇಳ್ಕೊಳ್ತಾನೆ. ಮುನಿವರ್ಯರೇ, ನೀವೇ ಈಗ ಒಂದು ದಾರಿ ತೋರಿ ನನ್ನ ಯಾಗ ಸಂಪನ್ನವಾಗುವ ಹಾಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾನೆ. ರುಚಿಕ ಮಹಾಮುನಿಗಳಿಗೆ ರಾಜ ಅಂಬರೀಷ ಒಬ್ಬ ಪ್ರಜಾಪ್ರಿಯ ರಾಜ ಅಂತ ತಿಳಿದಿತ್ತು. ಪ್ರಜೆಗಳ ಹಿತಕ್ಕಾಗಿ ಈ ಯಾಗವನ್ನು ಆತ ಹಮ್ಮಿಕೊಂಡಿದ್ದಾನೆ ಅಂತ ತಿಳ್ಕೊಂಡಂತಹ ಅವರು, ಅಂಬರೀಷ, ನಾನೊಬ್ಬ ಸಾಮಾನ್ಯ ಋಷಿ, ನಿನ್ನ ಯಜ್ಞದ ಅಶ್ವವನ್ನು ಹುಡುಕಿಸಿ ಕೊಡೋಕೆ ನನ್ನಿಂದ ಸಾಧ್ಯವಿಲ್ಲ. ಆದರೆ ನೀನು ಹೇಳಿದ ಹಾಗೆ ಯಜ್ಞಕ್ಕಾಗಿ ಪವಿತ್ರಾತ್ಮನಾದ ಒಟುವನ್ನು ನಿನಗೆ ನೀಡಬಲ್ಲೆ. ನನಗೆ ಮೂವರು ಪುತ್ರರು. ನನ್ನ ಮೂವರು ಪುತ್ರರಲ್ಲಿ ಒಬ್ಬನನ್ನು ಯಾಗದ ಬಲಿಗಾಗಿ ನೀಡಬಲ್ಲೆ ಅಂತ ಅವರು ಹೇಳ್ತಾರೆ. ಅಂಬರೀಷನಿಗೆ ತನ್ನ ಯಜ್ಞವನ್ನು ಪೂರೈಸೋಕೆ ಏನೋ ಒಂದು ದಾರಿ ಸಿಕ್ತಲ್ಲ ಅಂತ ಸಂತೋಷವಾಗುತ್ತೆ. ರುಚಿಕ ಋಷಿಗಳಿಗೆ ಮೂವರು ಪುತ್ರರಿದ್ದರು. ಅವರಲ್ಲಿ ಹಿರಿಯ ಮಗ ರುಚಿಕ ಋಷಿಗಳ ಪ್ರಿಯ ಪುತ್ರ ಆಗಿದ್ದ. ಅವನನ್ನು ಬಲಿ ಪಶುವಾಗಿಸೋಕೆ ಋಷಿಗಳ ವಾತ್ಸಲ್ಯ ಬಿಡೋದಿಲ್ಲ. ಇನ್ನು ಕಿರಿಯ ಮಗ ತಾಯಿ ಸತ್ಯವತಿಗೆ ಅತೀ ಪ್ರಿಯನಾಗಿದ್ದ. ಅವಳು ನಾನು ಈ ಮಗನನ್ನು ಕೊಡ್ಲಾರೆ ಅಂತ ಹೇಳ್ಬಿಡ್ತಾಳೆ. ಉಳಿದವನು ಮಧ್ಯದವ. ಇದನ್ನೆಲ್ಲ ನೋಡ್ತಾ ನಿಂತಿದ್ದ ಅವನಿಗೆ ತುಂಬ ದುಃಖವಾಗುತ್ತೆ. ನಾನು ನನ್ನ ತಂದೆ ತಾಯಿಗಳಿಗೆ ಬೇಡವಾಗಿದ್ದೇನೆ, ಹಾಗಾಗಿ ನನ್ನನ್ನು ಯಜ್ಞ ಪಶುವಾಗಿಸಿಕೊಂಡು ಒಂದು ಒಳ್ಳೆಯ ಕಾರ್ಯವನ್ನು ಮಾಡ್ತೀನಿ, ಪುಣ್ಯವಾದರೂ ಸಿಗುತ್ತೆ ಅಂತ ಅಂದ್ಕೊಂಡು ಆತ ಸಮ್ಮತಿಯನ್ನು ಸೂಚಿಸ್ತಾನೆ. ಅಂಬರೀಷ ಸಂತೋಷದಿಂದ ಆ ಒಟುವನ್ನು ತನ್ನ ಜೊತೆಗೆ ಕರೆದೊಯ್ತಾನೆ. ಆ ಒಟು ಮಾತ್ರ ಭಾರವಾದ ಹೃದಯದಿಂದ ಅಂಬರೀಷನನ್ನು ಹಿಂಬಾಲಿಸ್ತಾನೆ.
ಪಾಪ ಆ ವಟು.
ಪಾಪ, ತಂದೆ ತಾಯಿಗಳಿಗೆ ಅವನು ಬೇಡವಾಗ್ಬಿಟ್ಟ.
ತಂದೆನೇ ಹಾಗೆ ಯಾಕೆ ಹೇಳಿದ ಅಂತೀನಿ.
ಹೌದು ಮಕ್ಕಳೇ, ಈ ಯುಗದಲ್ಲಿರುವ ನಮಗೆ ಆ ಯುಗದಲ್ಲಿನ ಕೆಲವೊಂದು ರೀತಿ ರಿವಾಜುಗಳು ಬಹಳ ವಿಚಿತ್ರವಾಗಿ ಅಮಾನುಷವಾಗಿ ಕಾಣುತ್ತೆ. ಆದರೆ ಒಂದೊಂದು ಯುಗದಲ್ಲಿ ಒಂದೊಂದು ರೀತಿ ರಿವಾಜುಗಳು ಇರುತ್ತೆ. ಅದನ್ನು ಅವರೆಲ್ಲ ಅನುಸರಿಸ್ತಾ ಇದ್ರು ಅಂತ ಕಾಣುತ್ತೆ. ಈಗ ನಮ್ಮ ಯುಗದಲ್ಲೂ ಕೆಲವೊಂದು ಅಸಂಬದ್ಧ ಪದ್ಧತಿಗಳು ಇದೆ ಅಲ್ವಾ? ನಾವು ಅದನ್ನು ನಮಗೆ ಸಮ್ಮತ ಇರಲಿ ಇಲ್ಲದೇ ಇರಲಿ ಮಾಡಬೇಕಾಗಿ ಬರುತ್ತೆ. ಹಾಗೆ ಅದು ಇರ್ಬೋದು.
ಇರಲಿ, ಕತೆ ಮುಂದೆ ಕೇಳಿ. ಹೀಗೆ ಬರ್ತಾ ಇರಬೇಕಾದ್ರೆ ಮಾರ್ಗ ಮಧ್ಯದಲ್ಲಿ ಪವಿತ್ರ ಸ್ಥಳ ಪುಷ್ಕರ ಎದುರಾಗುತ್ತೆ. ಅಲ್ಲಿ ವಿಶ್ವಾಮಿತ್ರ ಋಷಿಗಳು ತಮ್ಮ ಉದ್ದೇಶ ಸಾಧನೆಗಾಗಿ ತಪಸ್ಸಿನಲ್ಲಿ ನಿರತರಾಗಿದ್ದರು. ವಿಶ್ವಾಮಿತ್ರರು ಬೇರೆ ಯಾರೂ ಅಲ್ಲ, ರುಚಿಕ ಮಹಾಮುನಿಗಳ ಪತ್ನಿ ಸತ್ಯವತಿಯ ತಮ್ಮ ಆಗಿದ್ದರು. ಅಂದರೆ ಆ ಬಾಲಕನಿಗೆ ಅವರು ಸೋದರ ಮಾವ ಆಗಿದ್ದರು. ಮಾವನನ್ನು ಕಂಡಾಕ್ಷಣ ಬಾಲಕನಿಗೆ ಬದುಕುವಂಥ ಆಸೆ ಚಿಗುರುಬಿಡುತ್ತೆ. ಆತ ಅಂಬರೀಷನ ಅಪ್ಪಣೆಯನ್ನು ಪಡೆದು ಓಡೋಡ್ ಬಂದು ವಿಶ್ವಾಮಿತ್ರರ ತೊಡೆಯನ್ನು ಏರಿ ಕುಳಿತು ಅಳೋಕ್ಕೆ ಶುರು ಮಾಡ್ತಾನೆ. ವಿಶ್ವಾಮಿತ್ರರಿಗೆ ತನ್ನ ಅಳಿಯನನ್ನು ಕಂಡಾಗ ಆಶ್ಚರ್ಯವಾಗುತ್ತೆ. ಅವನ ಅಳುವಿಗೆ ಕಾರಣ ಏನು ಅಂತ ಅವರು ಕೇಳ್ತಾರೆ. ಆಗ ಆ ಒಟು ಎಲ್ಲ ಕಥೆಯನ್ನು ಸವಿಸ್ತಾರವಾಗಿ ಹೇಳ್ತಾ, ಮಾವ, ನನ್ನನ್ನು ರಕ್ಷಿಸಬೇಕಾದ ತಂದೆ ತಾಯಿಯರೇ ನನ್ನನ್ನು ತೊರೆದು ಬಿಟ್ಟಿದ್ದಾರೆ. ಈಗ ಉಳಿದಿರುವವನು ಮಾವನಾದ ನೀನೊಬ್ಬನೇ. ನಾನು ನಿನ್ನಲ್ಲಿ ಶರಣು ಬಂದಿದ್ದೇನೆ. ಹೇಗಾದರೂ ಮಾಡಿ ನನ್ನ ಪ್ರಾಣ ರಕ್ಷಣೆ ಮಾಡು. ಜೊತೆಗೆ ಅಂಬರೀಷನ ಯಜ್ಞವು ಸಾಂಗವಾಗಿ ನಡೆದು ಆತನಿಗೆ ಆತನು ಬಯಸಿದ ಫಲ ಸಿಗುವಂತಾಗಿಸು ಅಂತ ಕಣ್ಣೀರು ತುಂಬಿ ಪ್ರಾರ್ಥನೆ ಮಾಡ್ತಾನೆ. ವಿಶ್ವಾಮಿತ್ರನ ಮನಸ್ಸು ಅಳಿಯನಿಗಾಗಿ ಕರಗಿ ನೀರಾಗ್ಬಿಡತ್ತೆ. ವಿಶ್ವಾಮಿತ್ರರಿಗೆ ಮೂರು ಮಕ್ಕಳಿದ್ರು. ಆತ ತನ್ನ ಮೂವರು ಪುತ್ರರಲ್ಲಿ ಒಬ್ಬನನ್ನು ಯಜ್ಞಕ್ಕೆ ಬಲಿಯಾಗೋಕ್ಕೆ ಸಿದ್ಧ ಆಗುವ ಹಾಗೆ ಆದೇಶವನ್ನು ನೀಡ್ತಾನೆ. ಆದರೆ ತಂದೆಯ ಮಾತನ್ನು ಕೇಳಿ ಅವರೆಲ್ಲ ಅವಕ್ಕಾಗ್ತಾರೆ. ಅವರು, ತಂದೆಯೇ, ಸ್ವಂತ ಮಕ್ಕಳೊಂದಿಗೆ ನಡೆದುಕೊಳ್ಳುವ ರೀತಿಯೇ ಇದು? ನಮ್ಮನ್ನು ಬಲಿಪಶುವಾಗಿಸಲು ನಿಮಗೆ ಹೇಗೆ ಮನಸ್ಸು ಬಂದಿತು ಅಂತ ತಂದೆಯ ವಿರುದ್ಧ ಮಾತನಾಡ್ತಾರೆ. ಇದರಿಂದ ಕುಪಿತನಾದ ವಿಶ್ವಾಮಿತ್ರ, ನೀವೆಲ್ಲ ನಾಯಿ ಮಾಂಸ ತಿಂದು ಬೀದಿಯಲ್ಲಿ ಅಲೆಯುವ ಶಪಚರಾಗಿರಿ ಅಂತ ಶಪಿಸ್ಬಿಡ್ತಾನೆ. ತಂದೆಯ ಶಾಪದಿಂದ ಆಘಾತಗೊಂಡ ಅವರು ಅಲ್ಲಿಂದ ಹೊರಟುಬಿಡ್ತಾರೆ.
ಅಯ್ಯೋ ದೇವ್ರೇ, ವಿಶ್ವಾಮಿತ್ರರು ಕೂಡ ತನ್ನ ಮಕ್ಕಳನ್ನ ಬಲಿ ಕೊಡೋಕೆ ತಯಾರಾದ್ರಲ್ಲ.
ಅದಕ್ಕೆ ಅವನಿಗೆ ಎಷ್ಟು ಪ್ರಯತ್ನ ಪಟ್ಟರೂ ಬ್ರಹ್ಮರ್ಷಿ ಪಟ್ಟ ಸಿಗ್ಲಿಲ್ಲ.
ವಿಶ್ವಾಮಿತ್ರರು ತನ್ನ ಅಳಿಯನನ್ನು ಕರೆದು, ನೀನು ಹೆದರಬೇಡ, ನಾನು ನಿನಗೆ ಒಂದು ವಿಶೇಷವಾದ ಶಕ್ತಿಯುಳ್ಳ ಮಂತ್ರವನ್ನು ಕಲಿಸಿಕೊಡುತ್ತೇನೆ. ಅದನ್ನು ನೀನು ಬಲಿಪೀಠದಲ್ಲಿ ನಿನ್ನನ್ನು ಕಟ್ಟಿದಾಗ ಏಕಾಗ್ರತೆಯಿಂದ ಜಪಿಸು. ಆ ಮಂತ್ರದ ಸಿದ್ಧಿಯಿಂದಾಗಿ ನೀನು ನಿನಗೊದಗಿದ ಸಂಕಷ್ಟದಿಂದ ಪಾರಾಗುವೆ ಅಂತ ಹೇಳಿ ಆ ವಿಶೇಷ ಮಂತ್ರವನ್ನು ಬಾಲಕನಿಗೆ ದೀಕ್ಷೆಯಾಗಿ ನೀಡ್ತಾರೆ. ಆಮೇಲೆ ಬಾಲಕ ತನ್ನ ಮಾವನಿಗೆ ವಂದಿಸಿ ಅಂಬರೀಷ ದೊರೆಯ ಜೊತೆಗೆ ಅಯೋಧ್ಯೆಗೆ ಬರ್ತಾನೆ. ಅಲ್ಲಿ ಯಜ್ಞಕ್ಕಾಗಿ ಸಕಲ ಸಿದ್ಧತೆಗಳು ತಯಾರಾಗಿತ್ತು. ಬಲಿಪೀಠ ಸಜ್ಜಾಗಿತ್ತು. ಯಜ್ಞ ಆರಂಭಗೊಂಡಾಗ ಬಾಲಕನನ್ನು ತಂದು ಬಲಿಗಾಗಿ ಬಲಿಪೀಠದಲ್ಲಿ ಕಟ್ಟಲಾಗುತ್ತೆ. ಬಾಲಕ ಮಾತ್ರ ತದೇಕ ಚಿತ್ತನಾಗಿ ವಿಶ್ವಾಮಿತ್ರರು ತನಗೆ ಬೋಧಿಸಿದ ಮಂತ್ರವನ್ನು ಜಪಿಸೋಕೆ ಆರಂಭ ಮಾಡ್ತಾನೆ.
ಋಷಿಗಳು ಯಜ್ಞದ ಹವಿಸ್ಸಿನ ಭಾಗವನ್ನು ಜಪಿಸೋಕೆ ಆರಂಭ ಮಾಡಿದಾಗ ಯಜ್ಞದ ಹವಿಸ್ಸಿನ ಭಾಗವನ್ನು ಪಡೆಯೋಕೆ ಆಕಾಶದಲ್ಲಿ ನೆರೆದ ದೇವತೆಗಳೆಲ್ಲರೂ ಕೂಡ ಈ ಬಾಲಕನ ಭಕ್ತಿಯಿಂದ ಕೂಡಿದ ಮಂತ್ರದ ಪಠಣೆಯಿಂದ ಸಂತುಷ್ಟರಾಗಿ ತಮ್ಮ ಕೃಪಾದೃಷ್ಟಿಯನ್ನು ಅವನತ್ತ ಬೀರ್ತಾರೆ. ತಕ್ಷಣ ಬಲಿಪೀಠದಲ್ಲಿ ಅವನನ್ನು ಬಂಧಿಸಿದ ಹಗ್ಗದ ಕಟ್ಟು ತುಂಡು ತುಂಡಾಗಿ ಕೆಳಗೆ ಬಿದ್ದುಬಿಡುತ್ತೆ. ಅದೇ ವೇಳೆಯಲ್ಲಿ ಯಜ್ಞದ ಫಲವೂ ಕೂಡ ಸಂಪನ್ನಗೊಳ್ಳುತ್ತೆ. ಈ ರೀತಿಯಾಗಿ ವಿಶ್ವಾಮಿತ್ರರ ಕೃಪೆಯಿಂದ ಬಾಲಕನು ಉಳಿತಾನೆ ಮತ್ತು ಅಂಬರೀಷನ ಯಜ್ಞ ಕೂಡ ಸಂಪನ್ನಗೊಳ್ಳುತ್ತೆ. ಈ ಕಥೆಯಿಂದ ನಮಗೇನು ತಿಳಿಯುತ್ತೆ ಅಂದರೆ, ಪ್ರತಿ ಯುಗಕ್ಕೂ ಅದರದ್ದೇ ಆದ ಯುಗ ಧರ್ಮಗಳಿರುತ್ತೆ. ಅಂತಲೇ ತ್ರೇತಾಯುಗದ ಜೀವನ ಕ್ರಮದ ಒಂದು ಒಳನೋಟ ನಮಗೆ ಇಂತಹ ಕಥೆಗಳಿಂದ ಸಿಗುತ್ತೆ ಮಕ್ಕಳೇ.
ನನ್ನ ಚಾನಲನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.